ಮಾಡೀವಿ ಹೋಗೋದ ತಪ್ಪು ಪೂರ್ತಿ. ಬಂದ್ ಮಾಡಿ ಗಾಡಿ ಇಲ್ಲ ತಗೊಂಡ್ ಬಂದ್ ನೋಡಿ.
ಅಲ್ಲಿ ಫೋಟೋ ತೆಗಿತೀನಿ ನರಿಯ. ಅಲ್ಲ ನರಿಯ, ಅಲ್ಲ ನರಿಯ, ನರಿಯ. ನಾ ಇಲ್ಲೇನಿಲ್ಲ, ಪೋಸ್ ಕೊಡ, ಪೋಸ್ ಕೊಡ.
ಅದಕ್ಕೆ ಕರೆಂಟ್ ಹಿಡಿಬೇಡ ಅನ್ನತ್ತಾರ. ಲೈಟಿಂಗ್ ಆಗಿಲ್ಲ ಮತ್ತೆ ಹೆಂಗೆ ಪ್ರೊಫೆಸರ್ ಆಗಿರ್ತಾನ ನೆಟ್ ಸೆಟ್ ಮಾಡ್ತಾನೆ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ 74ನೇ ವಾರ್ಷಿಕ ಘಟಿಕೋತ್ಸವ. ಅವ್ರು ಹೋದ್ರ ಫೋಟೋ ಹೊಡ್ಕೊಳಕ್ ನಮ್ಮ ಗುಂಡೆ ಓಡಾಡಕತ್ತಾನ ಮಗ.
ಅದ್ ಕರೆಕ್ಟ್ ಐತಿ, ನಾ ತಿಳ್ಕೊಂಡಿದ್ದೆ. ಅಲ್ಲಿ ಕಳ್ಸಿರ್ತೈತು.
ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಕರ್ನಾಟಕ ಯೂನಿವರ್ಸಿಟಿ ಯಾವ ರೀತಿಗೆ ಶೃಂಗಾರ ಆಗೈತೆ ಅಂದ್ರೆ ಒಂದು ಮದುಮಗಳ ಶೃಂಗಾರಕ್ಕಿಂತ ಹೆಚ್ಚಿಗೆ ಶೃಂಗಾರ ಮಾಡ್ಯಾರ ಇವತ್ತು.
ಅಲ್ಲಿ ಮ್ಯಾಲೆ ತಗೊಂಡ. ಹಾಂ, ಎಸ್.
ಹಾಯ್ ಫ್ರೆಂಡ್ಸ್, ಇವತ್ತು ನೋಡ್ಬೋದು ನೀವು ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ಆ ರೇಂಜಿಗೆ ಇವತ್ತು ಶೃಂಗಾರ ಮಾಡ್ಯಾರಪ್ಪ ಅಂದ್ರೆ ಒಂದು ಮದುಮಗಳಕ್ಕಿಂತ ಹೆಚ್ಚಾಗಿ ಶೃಂಗಾರ ಮಾಡ್ಯಾರ. ಇದು ನಮ್ಮ TC Pavate ಅಜ್ಜಾರ್ ಮೂರ್ತಿ.
ಯೂಸ್ಲೆಸ್ ಫೆಲೋ. ನೀ ಹಂಗಂದ್ರೆ ನೀನು ನೋಡಿ ನಿನ್ನ ಸ್ಕೂಲಲ್ಲಿ ಸೇರ್ಸೋದೇ ಇಲ್ಲ ಆಮೇಲೆ.
ಹಿಂಗೆಲ್ಲ ತಿರ್ಗೋದು ಒಂದು ಫೋಟೋ.
ನಮಸ್ಕಾರಪ್ಪ ಫ್ರೆಂಡ್ಸ, ಇವತ್ತು ನೋಡಿದ್ರೆ ಕರ್ನಾಟಕ ಯೂನಿವರ್ಸಿಟಿ ಹೆಂಗಿತ್ತು ಅಂತ ಹೇಳಿ. ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಬಟನ್ ಒತ್ತೋದು ಮರಿಬೇಡ್ರಿ. ನಮಸ್ಕಾರ ರೀ, ನಾನು ನಿಮ್ಮ RK.